ಇವ್ರೆಲ್ಲಾರು ಸ್ಕೂಲ್ ಟೀಚರ್ಸ್ ಗಳು ನೋಡ್ರಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ನಾನು ಬಿಜಾಪುರಕ್ಕ ಬಂದೀವಿ ಈಗ. ನಿನ್ನೆ ಹೇಳಿದ್ನೆಲ್ಲ ಬರಲ್ಲ ಅಂತೇಳಿ, ಲಾಸ್ಟ್ಗೆ ಬೆಳಗ್ಗೆ ಬರೋದಾಯ್ತು, ಬಂದೀನಿ. ಅರ್ಧ ರಸ್ತಕ್ಕ ನಿಂತೀವಿ ನೋಡ್ರಿ. ಇಲ್ಲಿ ಬಸ್ ಇಳ್ದಿವಿ, ಇಳಿದ ಕೇಸ್ ಸ್ವಲ್ಪ ನಡ್ಕೋತ ಹೋಗ್ಬೇಕ. ನಾ ಎಲ್ಲಾರು ಅದೀವಿ ಇಲ್ಲಿ. ಸ್ವಲ್ಪ ವಿಡಿಯೋ ತಗೊಂಡ್ರ ಆಯ್ತು, ಬೆಳಗ್ಗೆ ಏನು ವಿಡಿಯೋ ತಗೊಳಕಾಗ್ಲಿ, ಅರ್ಜೆಂಟ್ ಅರ್ಜೆಂಟ್ ಬಂದ್ವಿ ನೋಡ್ರಿ. ಎಂಟು ಗಂಟೆಗೆ ಮನೆ ಬಿಟ್ವಿ. ನಾನ್ ತಯಾರಾಗಿದ್ದೆ ಏಳು ಗಂಟೆ, ಏಳು ಗಂಟೆಕ ಸೃಷ್ಟಿ ಅವ್ರೆಲ್ಲಾರು ತಯಾರಾಗಿದ್ರು. ಮತ್ ಲಾಸ್ಟ್ಗೆ ಇಲ್ಲ ಬಂದ್ಬಿಡ್ ಬಂದ್ಬಿಡ್ ಅಂತ ಹೇಳೋಣ, ನಾನು ತಯಾರಾಗೀನಿ. ಹೋಗಾಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಈಗ ಒಂದ್ ಸ್ವಲ್ಪ ನಡ್ಕೋತ ಹೋಗ್ಬೇಕು, ಹೊಂಟೀವಿ ಫ್ರೆಂಡ್ಸ್. ಸವಿತಾ ಸಿಸ್ಟರ್ ಅವರು ಬರ್ತಾರ, ರತ್ನ ಸಿಸ್ಟರ್ ಅವ್ರು ಈಗಾಗ್ಲೇ ಬಂದಾರಲ್ಲಿ.
ಅಲ್ಲಿ ಮನ್ಯಾಗ ಕುಡಿಯಕಂತ
ಅಕ್ಕ ಒಬ್ಬಾಕೆ ಬಂದಿಲ್ಲ, ದೊಡ್ಡಕ್ಕ. ಯಾಕಂದ್ರ ಆಕಿದು ಆಪರೇಷನ್ ಕ್ಯಾಂಪ್ ಅದು ಬಿಡಾಕೆ ಬರಂಗಿಲ್ರಿ. ಮೊನ್ನೆನ ಒಂದ್ ಎರಡ್ ಮೀಟಿಂಗ್ ಆಕಿ ಕ್ಯಾನ್ಸಲ್ ಮಾಡ್ಕೊಂಡಿದ್ಲ ನಂದು ಓಂಕಾರನ್ ಹೆಸರು ಟೈಮ್ನಾಗ ಅದೆಲ್ಲ. ಹಂಗಂತ ಹೇಳ್ಕೇಸಿ ಈ ಡ್ರೆಸ್ ಹೆಂಗ್ ಕಾಣತ್ತ ಅಂತ ಹೇಳಿ ನನ್ಗ ಪ್ಲೀಸ ಕಮೆಂಟ್ ಮಾಡಿ ಹೇಳ್ರಿ. ಅರ್ಜೆಂಟ್ ಒಳಗ ಅರ್ಧಂಬರ್ಧ ತಯಾರಾಗಿ ಅಂತೂ ಬಂದೀನಿ. ಸೀರೆ ಉಟ್ಕೊಂಡ್ ಬಂದಿಲ್ಲ, ಅಲ್ಲೇ ಹೋಗಿ ಉಟ್ಕೊಂಡ್ರಾಯ್ತು ಅಂತ ಹೇಳಿ ಇಷ್ಟೇ ಅಂತೂ ರೆಡಿ ಆಗಿದ್ ನೋಡ್ರಿ. ಬರ್ರಿ ಮುಂದ್ಗಡೆ ಯಾರ್ಯಾರು ಅದಾರ ಅಂತ ಹೇಳಿ ಅವ್ರ ಜೊತೆಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ತಗೋರು ಸೀರೆ ನೋಡ್ಕೊಂಡ್ ಬರತ್ತಾರ. ಮಮ್ಮಿ, ಭಾಗ್ಯ, ಸಿಂಧು, ಸೃಷ್ಟಿ, ಚಿನ್ನು. ಸ್ವಲ್ಪ ಮಾಲ ಗಣೇಶ್ ನಗರಕ್ಕ ಇಳಿದ್ವಿ ಅಂದ್ರ ಮಹಾಲಕ್ಷ್ಮಿ ಗುಡಿ ಟೆಂಪಲ್ ತಕ ಹೋದ್ವಿ ಅಂದ್ರ ಮನಿ ಬಾಳ್ ಸನೆ ಆಗುತ್ತ. ಬಂದ್ವಿ ನೋಡ್ರಿ, ಅರ್ಧ ರಸ್ತೆ ಮ್ಯಾಗ್ ಬಂದೀವಿ. ಇದೇ ನೋಡ್ರಿ ಲಕ್ಷ್ಮಿ ಗುಡಿ ಅಂತ ಹೇಳಿ. ಇದು ಸನ್ಯಾಕ್ ಬಂದ್ವಿ ಅಂದ್ರ ಲಕ್ಷ್ಮಿ ಸ್ಕೂಲ್ ಐತಿ, ಮಾಮಾರ್ದೇ ಇದು. ಚಿನ್ನು ಚುಟ್ಟಿ ಹಾಯ್ ಮಾಡ್ರಿ. ಸರಿತಾ ಆಂಟಿ ಬಂದಾವೇನ್ ಮಾಡ ಮತ್ತೆ ಎಲ್ಲ ಸ ಈಗ ನೆಳ ಬಂತ್ ನೋಡಿ.
ಬಿಸಿಲು ನೋಡ್ರಿ. ಸರು ಎಷ್ಟರಲ್ಲಿ ಅಂದ್ರು ಬಿಡ್ಲಿಲ್ಲ, ಕರ್ಕೊಂಡ್ ಬಂದೀವಿ.
ಮಳತ್ತಂಗೈತಿ.
ಎಲ್ಲರಿಗೆ ಹಾಯ್ ರೀ. ಆಮೇಲೆ ಮುಂದ್ ಮುಂದ ಏನ್ ವಿಡಿಯೋ ಬರ್ತಾವ ಎಲ್ಲಾ ತೋರಿಸ್ತೀವ್ರಿ. ಬಾಯ್. ಹಾಯ್ ಹೇಳ.
ಬರ್ರಿ ಫ್ರೆಂಡ್ಸ್, ಈ ತರ ಅರ್ಜೆಂಟ್ ಒಳಗೆ ರೆಡಿ ಆಗಿ ಬಂದೀನಿ. ಸೀರೆ ಇಟ್ಕೊಂಡಿನಿ, ಅಲ್ಲಿ ಇಟ್ಕೊಳ್ಳೋದಂದ್ರೆ ಇಟ್ಕೋಬೇಕಂತ ಹೇಳಿ. ಬರ್ರಿ, ಪೂರ್ತಿ ನಮ್ಮ ಫ್ಯಾಮಿಲಿ ಎಲ್ಲ ಸಿಗುತ್ತೆ ನೋಡ್ರಿ ವಿಡಿಯೋದಾಗ.
ಕಟ್ ಮಾಡ್ಲಾ?
Yes. Okay. Yes, sir. One side one, one side one.
ಆರಾಮಂದ್ಯಾ? ಆರಾಮಪ್ಪ, ನೀನು?
ಹಾ, ಬರ್ರಿ ಬರ್ರಿ. ಇವ್ರದ್ದು ಮುಗಿಲಿ, ಇವ್ರದ್ದು ಮತ್ತೆ ಫ್ಯಾಮಿಲಿ ಮುಗಿಲಿ. ತನ್ನೆ ತನ್ನೆ ಕಾಲ್ ತನ್ನೆ ಒಂದ್ ನೋಡಿದ್ಮೇಲೆ ಸರಿ ಬಿಡು. ಏನ್ ಬಿಡತೈತಿ ಮುಂದೆ ತರ್ಲಿ ಸರಿ.
ನೋಡ್ರಿ, ಕ್ಯಾಮ್ರಾದ ಇದಾಗೈತಿ, ಹಂಗಾಗಿ ಚಂದ ಕಾಣಲ್ಲ. ಈಗ ನಾವ್ ಇಲ್ಲಿ ಓಪನಿಂಗ್ ಬಂದ್ ಕುಂತೀವಿ. ನನ್ ಧ್ವನಿ ಕೇಳಾಕ್ತೈತೆ ಇಲ್ಲೋ ಗೊತ್ತಿಲ್ಲ. ಗದ್ದಲದೊಳಗ ಹಾಡ ಇಲ್ಲ ಆದ್ರ ಅದ್ರ ಗದ್ದಲ ಐತಿ, ಕೇಳುತ್ತೆ ಇಲ್ಲ ಗೊತ್ತಿಲ್ಲ. ಇಲ್ಲಿ ಬಂದೀವಿ, ನಮ್ಮ ಫ್ಯಾಮಿಲಿ ಎಲ್ಲರೂ ಸಿಗ್ತಾರೆ ಇಲ್ಲಿ. ಎಷ್ಟು ಜನ ಆಗುತ್ತೋ ಅಷ್ಟು ಜನನ ನಾನ್ ನಿಮಗ ತೋರಿಸ್ತೀನಿ ಅಂತ. ಮತ್ತ ಮನಿಗ ಮನಿದು ಕೂಡ ಪೂಜೆ ಹೆಂಗ್ ಮಾಡ್ಯಾರ, ಮನಿ ಯಾವ ತರ ಕಟ್ಟ್ಯಾರ ಅಂತ ಹೇಳಿ ತೋರಿಸ್ತೀನಿ. ಪೂರಾ ವಿಡಿಯೋ ಮನಿ ತೊಗೊಳಕ್ ಆಗಂಗಿಲ್ಲ, ಪೂರ್ತಿ ಎಲ್ಲ ಅರ್ಧ ಓಣಿನೇ ಯೂಸ್ ಇದ್ದಂಗ ಐತಿ. ಹಂಗಾಗಿ ನೋಡ್ರಿ, ಏ ನನ್ನಿಂದ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ತಗೋತೀನಿ. ನಮ್ಮ ಮನೆ ಮಹಾಲಕ್ಷ್ಮಿ ಎಷ್ಟ್ ಚಂದ ರೆಡಿ ಆಗ್ಯಾವ ನೋಡ್ರಿ. ನಮ್ಮದ್ ಕಲರ್ ಅಷ್ಟೇ, ಆಕಿದ್ ಕಲರ್ ಇಲ್ಲ ಅನ್ನೋದಷ್ಟೇ.
ಹೆಂಗಾಗಿನ್ರಿ? ಚೆನ್ನಾಗಿನಿಲ್ಲ ಹೇಳ್ರಿ, ಕಮೆಂಟ್ ಮಾಡಿ ಹೇಳ್ರಿ.
ಕಮೆಂಟ್ ಮಾಡಿ ಹೇಳ್ರಿ ಹಂಗ.
ಇಷ್ಟ ಆದ್ರ ಲೈಕ್ ಮಾಡ್ರಿ.
ಮೊನ್ನೆ ಒಬ್ಬ brother Ratna sister super cute ಅಂತ ಕಮೆಂಟ್ ಮಾಡತ್ತಿದ್ರು. ಹ್ಮ್ ಲೈವ್ ಒಳಗ. ಇಲ್ಲಿ ಲೈವ್ ಬರಕ್ ಆಗಂಗಿಲ್ಲ ನನಗ, ಎಲ್ಲ ಗಿಜಿ ಬಿಜಿ ಗಿಜಿ ಗದ್ಲೈತಿ. ಬಂದ್ರು ನಿಮಗ ಕರೆಕ್ಟ್ ಆಗಿ ನಾನು ರಿಪ್ಲೈ ಮಾಡಕ್ ಆಗಂಗಿಲ್ಲ. ಹಂಗಾಗಿ ಇಲ್ಲಿ ಲೈವ್ ಬರಂಗಿಲ್ಲ ನೋಡ್ರಿ. ಎಷ್ಟಾಗುತ್ತೋ ಅಷ್ಟು ವಿಡಿಯೋ ತಗೊಳಕ್ ಮಾತ್ರ ಇದನ್ ಮಾಡ್ತೀನಿ. ಸವಿತಾ ಸಿಸ್ಟರ್ ಅವ್ರು ಇನ್ನೂ ಬಂದಿಲ್ಲ ನೋಡ್ರಿ, ಬಂದ್ರ ಆಕಿನ ಜೊತೆ ಕೂಡ ಸ್ವಲ್ಪ ವಿಡಿಯೋ ಮಾಡ್ತೀನಿ.
ಹಿಂಗ ಹೋಗಿ ಪೂಜೆ ತಕೊಂಬ.
ಹ್ಮ್.
ಒಳಗಿಂದ ಪೂರಾ ಕುಲ್ಲ ಐತ್ ನೋಡ್.
ಹಾ ಸರಿ.
ಒಂದು ಟಿಕೆಟ್.
ಭಾರತ್ನ ಬರ್ತೀಯ?
ಅಲ್ಲೇ ಅದಾರಿ. ಅದೇ ಆರಾಮದಾರಿ. ಚಲೋ ಆಯ್ತು.
ಮಮ್ಮಿ ನಮಸ್ಕಾರ ಮಾಡಕತ್ತಾರ ನೋಡ್ರಿ ಲಕ್ಷ್ಮೀ ಪೂಜೆಕ. ಹಾ
ಇಲ್ಲ ರೀ, ಬಂಗಾರ ಬಿಂದೆ.
ಹ್ಮ್ ಹಾಯ್ ಮಾಡ್ರಿ.
ನನಗೆ ಮುದ್ದು ಬಂಗಾರ ನೋಡ್ರಿ ಎಲ್ಲವೂ. ಇನ್ನ ಬಾಳ ಅದಾವ್ರಿ, ನಮ್ ಕೈಯಾಗ ಸಿಕ್ಕಿಲ್ಲ ಈಗ.
ಹ್ಮ್
ಚಿನ್ನ ಚಿನ್ನ ಬಂಗಾರ ನೋಡ್ರಿ, ನನ್ ಚಿನ್ನಗಳು ಇವೆಲ್ಲ.
ಅಲ್ಲೇ ಬಾಯಾಗ ಚಿನ್ನ, ಹೊರಗೆ ಏನ್ರ
ಈ ಚಿನ್ನ ಬಾಯಿ
ನಡಿ ರತ್ನ. ಅಲ್ಲೆಲ್ಲಾರು ಕಟ್ ಮಾಡಂಗ ಅನ್ಸಿದ್ ಇದನ್ ಮಾಡ್, ನಾ ಕಟ್ ಮಾಡಂದ್ರ ಮತ್ತ್ ಅದ್ನೇ ಹೊಡ್ಯಾಕತ್ತ.
ಬರ್ರಿ ಫ್ರೆಂಡ್ಸ್,
ವಾವ್.
ಬರ್ರಿ. ನಾವೀಗ ಎರಡನೇ ಹತ್ತಕ್ಕೆ ಕೆಳಗಿದ್ದ ಜನ ಸಿಕ್ಕಾಪಟ್ಟೆ ಅದಾರ. ನನ್ಗೂ ಸ್ವಲ್ಪ ಮುಜುಗರ ಅನ್ಸುತ್ತೆ ವಿಡಿಯೋ ಮಾಡಕ. ಹಂಗೆ ಮ್ಯಾಲ್ ಕರ್ಕೊಂಡ್ ಬಂದಿರ್ತಾರ. ಇದು ನೋಡ್ರಿ, ಫುಲ್ ಎರಡು ಆಚೆ ಕಡೆ ಮನಿ ಅದಾವಲ್ಲ, ಅವು ಫುಲ್ ಮನಿ ಸಿಸ್ಟಮ್ ಮಾಡ್ಯಾರ. ಇದು ಏನೈತಿ ಪೂರ್ತಿ ಸಾಲಿ ಸಿಸ್ಟಮ್ ಐತಿ. ಆ ಸೈಡ್ ಸಣ್ಣದಾಗಿ ಒಂದು ಪೂಜೆ ಮಾಡ್ಯಾರ. ಇಲ್ಲಿ ಲಕ್ಷ್ಮೀ ಕೂಡಿಸ್ಯಾರ. ಇದೊಂದು ರೂಮ್ ಟೈಪ್ ಐತಿ. ಇದು ನಂಬರ್ ಒನ್.
ನಡಿ.
ನೋಡಿ, ನವಗ್ರಹ ಪೂಜೆ
ರತ್ನ ಮುಂಚೆ ಬಂದಾಗ ಎಲ್ಲ ಲೀಟರ್ ತೆಗ್ನೆ ಅಂತಾಳ್ರಿ ಈಗ ಸ್ವಲ್ಪ ನನಗ. ಎಲ್ಲಿ ಏನೇನ್ ಮಾಡ್ಯಾರ ಅನ್ನೋದು ಗೊತ್ತಿಲ್ಲ ನನಗ.
ಇಲ್ಲಿ ನವಗ್ರಹ ಪೂಜೆ ಮಾಡಾಕ್ ನೋಡ್ರಿ. ನವಗ್ರಹ ಅಂದ್ರ ಒಂಬತ್ತು ಗ್ರಹ ಕಾಳ ತಗೊಂಡು ಒಂಬತ್ತು ದೇವಿಯರ ಮಾ- ಪೂಜೆ ಮಾಡಾಕತ್ತೀವಿ ನವಗ್ರಹ ಪೂಜೆ ಅಂತ ಹೇಳಿ. ಇವು ಜೋಳ, ಇವು ತೊಗರಿ, ಇವು ಕರಿ ಎಳ್ಳ, ಇವು ಇವು ಏನ ಹುಳ್ಳಿಕಾಳ, ಅವು ಕಡ್ಲಿ, ಅವು ಹೆಸರು ಕಾಳ, ಇವು ಅವರಿಕಾಳ, ಇವು ಅಕ್ಕಿ.
ಹುಳ್ಳಿ ಹುಳ್ಳಿ ಹ್ಮ್
ಒಂಬತ್ತರ ಮಾಡ್ಯಾರ ನೋಡ್ರಿ.
ಗೋಧಿ ನಡ್ವರ್ಕ. ಬರ್ರಿ ಮತ್ ನೆಕ್ಸ್ಟ್ ರೂಮಿಗೆ ಹೋಗೋಣ ಅಂತ ನಡಿ ಬಾಬು.
ಇದು ಮೂರನೇ ಬಾಗ್ಲ. ಎಲ್ಲ ರೂಮ್ನ್ಯಾಗು ಒಂದೊಂದು ಪೂಜೆ ಮಾಡಕ್ ಆಗಂಗಿಲ್ಲಲ್ಲ, ಅದಕ್ಕ ಎಲ್ಲಾ ರೂಮ್ನ್ಯಾಗು ಒಂದೊಂದ್ ತುಂಬಿದ ಕೊಡ, ಕಾಯಿ, ಎ- ಎರಡು ಉಡಿ ತುಂಬು ಸಾಮಾನ, ಎಡಿ, ಕಾಯಿ ಹೊಡದಾರ.
ಹ್ಮ್
ಎಲ್ಲಾ ರೂಮ್ನ್ಯಾಗು ಒಟ್ಟ ಪೂಜೆ ಮಾಡ್ಯಾರ. ದೇವಿ ಕುಂದರ್ಸಿಲ್ಲ ಆದ್ರ.
ತುಂಬಿ ಚರ್ಗಿ ಇಟ್ಟು ಫುಲ್ ಸಾಲಿ ಸಿಸ್ಟಮ್ ಐತಿ. ಸುಮ್ ಬುಕ್ ಗಿಕ್ ಇಡಾಕಂತ ಅದೊಂದಿಷ್ಟು ಖಾನೆ ಮಾಡ್ಯಾರ. ಇದು ಒಮ್ಮೆ ತಗೊಳಕ್ ಆಗಲ್ಲ
ಎಲ್ಲಾರು ಒಂದ್ ಅಂತಸ್ನ್ಯಾಗು ಒಂದೊಂದು ಬಾತ್ರೂಮ, ಒಂದೊಂದು ಕೈ ತಕೊಳಕ ಸಿಂಕ.
ಸಿಂಕ್. ಹ್ಮ್ ಈಗ ಮೂರನೇ ಅಂತಸ್ತ್ ಹೋಗೊಂಬರ್ರಿ. ಇದು ಮೂರನೇ ಅಂತಸ್ತದ ಮನಿ ಒಮ್ಮೆ ಓಪನಿಂಗ್ ಐತ್ಲಾ, ಇದ್ರ ಬಾಜುಕ ಒಂದ್ ಫ್ಲಾಟ್ ಪೂರಾ ಮೂರ್ಲೆ ಮೂರನೇ ಅಂತಸ್ತದ್ದು ಓಪನಿಂಗ್ ಆಗೈತ್ರಿ. ಅದ್ರ ಬಾಜುನು ಮೂರನೇ ಅಂತಸ್ತ್ ಪೂರಾ ಓಪನಿಂಗ್ ಆಗೈತಿ. ಬಾಳ ಐತ್ ನೋಡ್ರಿ ನಮ್ಮ ಮಾಮರ್ದ. ಹಾ
ಇದು ನಾಲ್ಕನೇದ್ ನೋಡ್ರಿ ಇದು. ಆ ಎರಡನೇ ಅಂತಸ್ತ್,
ಬಲಗಾಲು ಬಿಟ್ಟು ಬಾರಮ್ಮ ಬಿಟ್ಟು.
ಒಂದನೇ ಅಂತಸ್ತ್ನಾಗ ಒಂದ್ ದೇವಿ ಇಟ್ಟಾರ, ಎರಡನೇ ಅಂತಸ್ತ್ನಾಗ ಒಂದ್ ದೇವಿ ಇಟ್ಟಾರ, ಈ ಮೂರನೇ ಅಂತಸ್ತ್ನಾಗ ಒಂದ್ ದೇವಿ ಇಟ್ಟಾರ. ಮತ್ತ ಆ ಕಡೆ ಎರಡು ರೂಮ್ನ್ಯಾಗು ತುಂಬಿದ ಕೊಡ, ಕಾಯಿ, ನಂಬರ್ ಬೀಜ, ಎಡಿ ಮಾಡ್ಯಾರ.
ಹ್ಮ್ ಬಾಳ ಹೆಮ್ಮೆ ಅನ್ಸುತ್ ನೋಡ್ರಿ ನನಗ ಮಾಮಾರಂದ್ರ. ಎಕೋಚಿತ್ತ ಬರೀ ಒಂದ್ ಸಾಲಿ ಕಲ್ಯಾಕಂತ ಬಂದ ಇಷ್ಟು ಎಲ್ಲಾ ಮಾಡ್ಯಾರಂದ್ರ ತಲಿ ಬಾಳ ಹುಷಾರದ್ರಿ ಮಾಮಾರ್ದ. ಇಂಥರ್ನ ನಾವು ಉದಾಹರಣೆ ಆಗಿ ತಗೊಂಡು ಇನ್ಸ್ಪಿರೇಷನ್ ಆಗಿ ಮುಂದ್ ಹೋಗ್ಬೇಕ್ ನೋಡ್ರಿ.
ಇದು ಐದನೇ ರೂಮ್ ನೋಡ್ರಿ. ಎಲ್ಲ ಸೇಮ್, ಕೆಳಗಿನ ಮ್ಯಾಗ ರೂಮ್ ಎಲ್ಲ ಸೇಮ್.
ಸಾಲಿದೆ ಅಲ್ಲ ರೂಮ್ ಅಷ್ಟೇ ಮಾಡ್ಬಿಟ್ಟಾರ. ಪೇಂಟ್ನು ಒಮ್ಮೆ ಮಾಡ್ಸಿದ್ರೆ ಮುಗೀತ್ ಅನ್ನಂಗ್ ಮಾಡ್ಸ್ಬಿಟ್ಟಾರ.
ಆಯಿಲ್ ಪೇಂಟ್ ಮೊದಲು ಲ್ಯಾಂಬ್ರಿ ಮಾಡಿಸಿ ಹಿಂದಗಡೆ ಆಯಿಲ್ ಪೇಂಟ್.
ಹ್ಮ್
ಇದು ಆರನೇ ರೂಮ್ ನೋಡ್ರಿ.
ಸೇಮ್.
ಎಲ್ಲ ಸೇಮ್, ಒಂದೊಂದು ರೂಮಿಗೆ ಕೂಡ ಖಾಲಿ ಎಲ್ಲ ರೂಮ್ನಾಗೂ ಎರಡೆರಡು ಫ್ಯಾನ್.
ಹ್ಮ್
ಆ ಕಡೆ ರೂಮ್ದವ್ರಿಗೆ ಈ ಕಡೆ ರೂಮ್ದವ್ರಿಗೆ ಎರಡೆರಡು ಫ್ಯಾನ್. ಮೂರನೇ ಅಂತಸ್ನ್ಯಾಗು ಒಂದೊಂದು ಬಾತ್ರೂಮ್, ಒಂದೊಂದು ಸಿಂಕ್.
ಇಷ್ಟೊತ್ತಿನ ತನ ನಮ್ಮ ಅಕ್ಕ ಇದ್ದ ಮನಿ ಒಂದೇ ತೋರ್ಸಿದ್ಲ, ಪೂರಾ ಇನ್ನು ಕೆಳಗಿನ ತಗೊಂಡಿಲ್ಲ. ಸಿಕ್ಕಾಪಟ್ಟೆ ಜನ ಐತಿ, ತೋರ್ಸಾಕ್ ಏನು ಕಾಣಂಗೇ ಇಲ್ಲ. ಎಲ್ಲಾ ಕಡೆ ಕುರ್ಚಿ ಹಾಕೊಂಡ್ ಕುಂತ್ಬಿಟ್ಟಾರ. ಇವಾಗ ಊಟನು ಸ್ಟಾರ್ಟ್ ಆಗೈತಿ. ಇನ್ನು ಯಾಕ ಬಂದೇ ಇಲ್ಲ ಸವಿತಾಕ್ಕ. ಆಗಳೇನೆ ಇಟ್ನಳ್ಳಿ ಒಳಗ ಅದೀನಿ ಅಂತ ಹೇಳಿದ್ಲ. ನಾನ್ ಯಾವ ತರ ರೆಡಿ ಆಗಿರಿ ಅಂತ ಹೇಳಿ ಪ್ಲೀಸ್ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಮೂರು ಮನಿದು ಮನಿ ವಿಡಿಯೋ ತಗೊಳಕಾದ್ರ ತಗೋತೀನಿ, ಆ ಫೋಟೋ ತಗೊಳಕಾದ್ರ ತಗೋತೀನಿ. ಸಿಗಂಗಿಲ್ಲ ನೋಡ್ರಿ ಮೂರು. ಹಿಂಗ ಐಟ್ ಮ್ಯಾಗ ತೆಗ್ಯಾಕಂದ್ರ ಬರಂಗೇ ಇಲ್ಲ ಮನಿದ. ಓಕೆ ಫ್ರೆಂಡ್ಸ್, ಇಷ್ಟಂತ ವಿಡಿಯೋ ಐತಿ. ನಾವು ಕೂಡ ಊಟ ಅದೆಲ್ಲ ಮಾಡಿ ಮತ್ತ ನಿಮಗೆ ಸಿಗ್ತೀವಂತೆ. ಇವಾಗ ಜಸ್ಟ್ ಒಂದ್ ಫೋಟೋ ತಗೋತೀನಿ ನೋಡ್ರಿ, ಸ್ಟೇಟಸ್ ಇಡಕ್ ಬರ್ತಲ್ಲ. ನಾಲ್ಕನೇ ಅಂತಸ್ತಿನ ಲಾಸ್ಟ್ ಬಂದಿ ನೋಡ್ರಿ ಇಲ್ಲಿ.
ಇದು ಲಾಸ್ಟ್ನೇ ಅಂತಸ್ ನೋಡ್ರಿ ಇದು.
ಆಕಿ ತಳಗಿಡ ಹೊಂಟಿ ಬಿದ್ದಂಗ.
ಇಲ್ಲೇನು ಏನು ಸಾಲಿ ಪಾಲಿ ಏನು ಮಾಡಿಲ್ಲ. ಇದು ಒಂದು ಪೂರಾ ಹತ್ತು ಮ್ಯಾಗಿಂದಲ್ಲ. ಇಲ್ಲಿ ತಳಗೆಲ್ಲ ಸಪ್ರೇಟ್ ಆಗಿ ಓದ್ಕೊಳಕ್ ಆಗಂಗಿಲ್ಲ ಅಂತ ಹೇಳಿ ಅಮ್ಮಾರ ಇದೊಂದ್ ಮಾಡ್ಯಾರ ನೋಡ್ರಿ.
ಹ್ಮ್
ಸಪ್ರೇಟ್ ಇದೊಂದ್ ಅಮ್ಮಾರಗ ಒಂದ್ ರೂಮ್ ಮಂತ್ರ ಹಾಕೊಂಡು ಬೇಕಾದಂಗ ಇಲ್ಲಿ ಓದಾಕ ಬರ್ಯಾಕ ಬರ್ತೈತಿ, ಡಿಸ್ಟರ್ಬ್ ಆಗಂಗಿಲ್ಲ, ಸಾಲ್ ದೊಡ್ಡದೈತಿ ಅಂತ ಹೇಳಿ ಅಮ್ಮಾರ ಇದೊಂದ್ ರೂಮ್ ಮಾಡ್ಯಾರ.
ನಡೀತೈತಿ.
ಇದು ಬಾಲ್ಕನಿ ಏನ್ರಿ?
ಹ್ಮ್ ಫುಲ್ಲ ಟೆರೆಸ್ಟ್ ಲಾಸ್ಟ್ ಇದು.
ಫುಲ್ ಬಾಲ್ಕನಿ ನೋಡ್ರಿ.
ಫ್ರೆಂಡ್ಸ್, ಇಲ್ಲಿ ತೋರಿಸ್ತೀನಿ ನೋಡ್ರಿ ನಾನು ನಿಮಗ. ಅಲ್ಲಿ ಏನ ಟೆಂಟಿಂದ ಲಾಸ್ಟ್ ಹಾಕ್ಯಾರ ನೋಡ್ರಿ ಅರ್ಬಿ, ಅದು ಕೂಡ ಮಾಮಾರ್ದ ಐತಿ. ಅಲ್ಲಿಂದ ಹಿಡಿದು ಆ ಅರ್ಬಿಲಿಂತ ಹಿಡಿದು ಮೂರ್ ಪ್ಲಾಟ್ ಪೂರ್ತಿ. ಆ ಅರ್ಬಿಲಿಂತ ಹಿಡಿದು ಹ್ಮ್ ಇಲ್ಲಿ ತನ ಮಾಮಾರ್ದ ಐತಿ ನೋಡ್ರಿ. ಮೂರು ಮನೆ ಏಕ ಕಟ್ಟಿಸ್ಯಾರ. ಮೂರು ಮನೇನು ಮೂರು ಅಂತಸ್ತಿ ಅದಾವು ನೋಡ್ರಿ. ಬಿಜಾಪುರ್ ಸಿಟಿ ಹೆಂಗ್ ಕಾಣತ್ತಂತ ಹೇಳಿ. ಎಲ್ಲೈತಿ ಗೋಳ್ಗುಮ್ಟ? ಎಲ್ಲಿ ಕಾಣುತ್ತಾ?
ಆದ್ರ ನೀವು ಇದು ಮಾಡಿ ಇಡಿಬೇಕು, ಜೂಮ್ ಮಾಡಿ.
ಓ, ಅಲ್ಲೈತಿ ಗೋಳ್ಗುಮ್ಟ, ಅಲ್ಲಿ ಕಾಣತೈತ್ರಿ. ಸ್ವಲ್ಪ ಜೂಮ್ ಮಾಡ್ತೀನಿ, ಎಲ್ಲಿ ಕಾಣುತ್ತಾ ಅಂತ ತೋರಿಸ್ತೀನಿ ಅಂತ. ಅಯ್ಯ, ನನ್ನ ಕೈನ ಕಾಣಲ್ಲ ಕ್ಯಾಮ್ರಾದಾಗ. ಅಲ್ಲಿ ಕಾಣತೈತಿ ನೋಡ್ರಿ ಗೋಳ್ಗುಮ್ಟ.
ಒಂದ್ ಈಟ್ ಅದ, ಹೌದಲ್ಲ ನೋಡ್.
ಚೂರೆ ಹ್ಮ್
ಅಲ್ಲೆಲ್ಲ ಬಿಲ್ಡಿಂಗ್ ಅಡ್ಡಾಗ್ಯಾವು.
ಅಲ್ಲಿ ಕಾಣತ್ ನೋಡ್ರಿ. ಅದು ಬಿಲ್ಡಿಂಗ್ ಇಂದ ಬಾಜು ಕಾಣತ್ತಲ್ರಿ ಒಂಥರ ಬೂದ್ ಕಲರ್, ಅದೇ ನೋಡ್ರಿ.
ಎಲ್ಲಿ ಕಾಣ?
ಇಲ್ಲಿ ಕಾಣತ್ ಸ್ವಲ್ಪ ಗೋಳ್ಗುಮ್ಟ.
ಹ್ಮ್
ಮಸ್ತ್ ಮನಿ ನೋಡ್ರಿ ಬಿಜಾಪುರ್ ಸೈಡ್ ಏನು. ಅದೇ ನೋಡ್ರಿ ಮಹಾಲಕ್ಷ್ಮಿ ಟೆಂಪಲ್ ಅಂದ್ರ ಅಲ್ಲಿ ಸನಿ ಆಗತ್ತೆ ಇಲ್ಲಿ. ಆ ಮಾಮಾರ್ ಸ್ಕೂಲ್ ಹೆಸರು ಕೂಡ ಮಹಾಲಕ್ಷ್ಮಿ ಸ್ಕೂಲ್ ಅಂತ ಹೇಳಿ. ಮಸ್ತ್ ಈ ಕಡೆ ಬಿಜಾಪುರದ ಮನಿ, ಭಾರಿ ಭಾರಿ ಮನಿ. ಅಯ್ಯಯ್ಯ ಚೋಟಕ್ಕ, ಅಯ್ಯಯ್ಯ ಚೋಟಕ್ಕ ನಡಿ.
ಅಯ್ಯೋ, ಒಬ್ಬಾಕಿ ನೋಡಕಿ ಚೋಟಿ. ಇವೇನದ
ಇವು ಸಾಲಿ ಹುಡುಗರಿಗೆ.
ಸಣ್ಣ ಸಣ್ಣ ಹುಡುಗರು ಇರ್ತಾವಲ್ರಿ.
ಹ್ಮ್
ಇದನ್ನು ಒಂದು ಬಾತ್ರೂಮ್.
ಒಂದ್ ವೇಳೆ ಹಾಸ್ಟೆಲ್ ಟೈಪ್ ಮಾಡಿದ್ರ
ಹ್ಮ್ ಇದನ್ನು ಒಂದ್ ಬಾತ್ರೂಮ್.
ಹ್ಮ್ ಇಷ್ಟ ಐತ್ ನೋಡ್ರಿ.
ಒಬ್ರಿ ಕೇಳಿ.
ಇವ್ರೆಲ್ಲಾರು ಸ್ಕೂಲ್ ಟೀಚರ್ಸ್ ಗಳು ನೋಡ್ರಿ, ಮಹಾಲಕ್ಷ್ಮಿ ಸ್ಕೂಲ್ ಟೀಚರ್ಸ್ ಗಳು.
ಪಟ್ನೆ ಪಟ್ನೆ ಸರಿ. ಅಷ್ಟೇ ನೋಡ್ರಿ. ಒಂದ್ ಮಿನಿಟ್, ಒಂದ್ ಮಿನಿಟ್.
ಆ ಸ್ಮೈಲ್ ಬಾ ಬೇ- ಆ ನಿಂದ್ರಿ ಸ್ಮೈಲ್. ಆ ಬಡ ಬಡ ನಿಂದಿಲ್ರಿ. ಅಲ್ದಿ ಅಲ್ದಿ ಇರ ಮಕ್ಕಳು ಬಡ ನಿಂದಿರ್ಬೇಕು. ಆ ನಂಜುಂಡಿ ಅಣ್ಣಾರು ಬಡ ಬಡ ಬರ್ರಿ. ಸ್ವಲ್ಪ ಹೋಳಾರಿ, ದಯವಿಟ್ಟು ಕೈ ಮುಗಿದು ಹೋಳಾರಿ ಅಕ್ಕಾರ, ಸ್ವಲ್ಪ ಹೋಳಾಗ್ರಿ. ಹಾ? ಏ ಅವ್ರ ತಗ್ಸಿಲ್ ಫೋಟೋ. ಹಾ ಹಾ ರೈಟ್. ನಂಜುಂಡಿ ಅಣ್ಣ. ಹಾ ರೈಟ್. ಹಾ ಫೋಟೋ.
ಸಿಸ್ಟರ್ ಬಂದಾರ ನೋಡ್ರಿ, ಫುಲ್ ಗದ್ದಲಾಗೈತಿ. ಈಗ ಜಸ್ಟ್ ಬಂದಾರ. ನಾವ್ ಈಗ ಊರಿಗೆ ಹೋಗಕ್ ರೆಡಿ ಆಗಿವಿ. ಸರಿ.
ನೀರ್ ತುಂಬ್ಕೊರ್ಲೆ.
ಹಾ, ನೀವು ಬೈಕ್ ತಗೊಂಬರ್ಬೇಕು.
ಏ ಅಲ್ಲೇ ಇರು ಚೋಟು, ನಾ ಇನ್ನ ಹೋಗಂಗಿಲ್ಲ, ಅಲ್ಲೇ ಇರು.
ಆ ಕಡೆ ಹೋಗಿಡಿ ಹೋಗು. ಚಲೋ ಐತಿ, ಆ ಕಡೆ ಹೋಗಿಡಿ, ಕೈ ಹಿಡಿಬೇಡ ಹಿಂದ.
ಈ ಕಡೆ ಹೋಯ್ತು.
ಹ್ಮ್ ಅಪ್ಪಿ ಒಂದ್ ಫೋಟೋ ತೆಗಿಯಪ್ಪಿ ಇಲ್ವಾ? ಇದು ಇಲ್ಲಿ ಕ್ಲಿಕ್ ಮಾಡಿ, ವೈಟ್ ಕಲರ್.
ಹ್ಮ್ ರವಿವಾರ ಮಾತುಕತೆ ಮಾಡಿ ಮತ್ತೆ ಹೋಗಿದ್ರಿ. ಅವತ್ತ ಎದೆ ಬರೆಯೋದು ಎಂಗೇಜ್ಮೆಂಟ್ ಎಲ್ಲ ಮುಂಜಾನೆ ಮಾಡ್ದೇವ್ರಿ. ಮಾಡಿ ರವಿವಾರ ದಿನ, ಹೋದ್ ರವಿವಾರ ಬಂದಿದ್ದೇವೆ. ರವಿವಾರ ದಿನ ಎಲ್ಲ ಮಾತಾಡಿ ಮಾತಾಡಿ ಹಣ್ಣಿಟ್ಟು ಹೋದ್ರಿ. ಮುಂದೇನದ
ಸರಿ. ಇಬ್ರು ಅಲ್ಲೇ ಅದಾರ. ಶ್ರೀ ಶ್ರೀ ಆಯ್ತ್, ನನ್ ಚಲೋ ಐತ್ ವಿಡಿಯೋ.
ಇದು ಚಲೋ ಅದ. ಗಾಡ್ಯಾಗ.
ಬಂಗಾರ ಗಂಡ ಅದು, ಬಂಗಾರ ಗಂಡ. ಈ ಕಡೆ
ಅಕ್ಕ, ನಿನ್ನ ಅರ್ಬಿ ನೀನ್ ಕೊಟ್ಟಿನ ಇಲ್ಲ? ನೀ ದೊಡ್ಡವ್ ಮಾಡ ಅರ್ಬಿ ತಗೋರ. ನಿನ್ನ ತಗರ್ ಕೊಡು ನಿಂಗೆ ಯಾರು ನಿಮ್ಗೆ
ಹೋಗಿಂದ ಫೋನ್ ಹಚ್ಚಂತ ಹೇಳು. ಸ್ನೇಹ, ವಿಡಿಯೋ ಚಲೋ ಅದ.
ಹ್ಮ್ ಹ್ಮ್
ಮೆಮರಿ ಸ್ಟೋರೇಜ್ ಎಷ್ಟದು?
ಆ ಎಷ್ಟದನ ನಾ ಇಲ್ತನ ಮಾಡೀನಿ, ಏನೂ ಆಗಿಲ್ಲ.
ಸ್ಟೋರೇಜ್.
ಹಾಕಾರ ಡಿಲೀಟ್ ಮಾಡ್ತೀನಲ್ಲ, ವಿಡಿಯೋ ಹಾಕಿದ್ರೆ ಡಿಲೀಟ್ ಮಾಡ್ಬಿಡ್ತೀವಿ. ಹೊಸ ವಿಡಿಯೋ ಇರ್ತಾವ, ಹಳೆ ವಿಡಿಯೋ ಡಿಲೀಟ್ ಮಾಡಿ ಕಂಪಲ್ಸರಿ ಇರಂಗಿಲ್ಲಲ್ಲ. ನೋಡಿ ಹೆಂಗ್ ಕುಂತಾರ ಕಟ್ಟಿಗೆ ಮಸ್ತ್.
ಕೋಡಗಣ್ಣ ಕೋಳಿ ನುಂಗಿ.
ಆಂಟಿ ಈಕಿ ನಾಲ ತೋಡಕ್ ಬರ್ತಾಳ
ಯಾರ?
ಚೋಟಿ ಆಂಟಿ ಕಳಸ.
ಇಲ್ಲ. ಹಾ, ಓಕೆ.
ನೀ ಬರ್ಲಿ ನಾಲ ತೋಡ್ನಾಗಿದ್ದಲ್ಲ, ನೀ ನಾಲ ತೋಡ್ನಾಗಿದ್ದಿ ಮತ್ ಈ ಕಡೆ ಎದಕ್ ಬಂದಿ ನಾಗೂರಿಗೆ? ಹ್ಮ್ ನಾಗೂರಿಗೆ ಅದು ಆಯಿ ಆಯಿಗೆ ಕ್ಲೀನ್ ಮಾಡಕತ್ತ ಬಂದೀವಿ.
ಯವ್ವ, ಏನ್ ಒಂದ್ ಫೋಟೋ ತೆಗ್ಸ್ಕೊಂಡ್ ಹೋಗ್ಬಿಡ ನಡ್ರಿ. ನೀವು ಸಾಮಾನ್ ಕೂಡ ಕೂತ್ರಾಕಿಲ್ಲ ಮತ್ತೆ ಗಾಡಿ ಹೋಗಲ್ಲ ಅಂತ ಹೇಳ್ಯಾರ.
ನೀ ಎದಕ್ ಹೋಗಿ ನಾಗೂರಿಗೆ? ಆ ನಿಮ್ ಮಮ್ಮಿ ಜೊತೆ ನಾಗೂರಿಗೆ ಎದಕ್ ಹೋದಿ?
ಹೋಯ್ತಂದ್ರೆ ಏನ್ ಮಾಡೋದು? ಗಾಡಿ ಹೋಗೋಣ, ಇಲ್ಲೇ ಕುಂತ ನೋಡ್, ನಾಲ್ಕೂವರೆ ಬಿಡ್ತಂತಂದ್ರ
ಹ್ಮ್ ನಾಗೂರಿಗೆ ಎದಕ್ ಹೋದ್? ನಿಮ್ ಮಮ್ಮಿ ಜೊತೆ ನಾಲ ತೋಡ್ನಾಗ ಇದ್ದೆ ಫಿಕ್ಸ್ ಇದ್ದಿದ್ದಿಲ್ಲ, ಒಂದೆರಡ್ ದಿವ್ಸ ಅಷ್ಟೇ ಬಂದಿದ್ದ.
ಅಂದ್ರ ಮುತ್ಯಾಗ ಬ್ಯಾಗ್ರ ಇಲ್ಲೇ ನಿಂತದ.
ನನ್ ಜೊತೆನೆ ನಿಂದಿರ್ಬೇಕಾಗಿತ್ತಲ್ಲ, ನಾ ಬರ್ತೀನಿ ಇಪ್ಪತ್ತೆರಡನೇ ತಾರೀಕಿಗೆ. ನಿಂಗ್ ಗೊತ್ತೇ ಇತ್ತಲ್ಲ ಬರ್ತಾಳ, ಇಲ್ಲೇ ನಿಂದಿರ್ಬೇಕಂತ. ಸರಿ ಸರ್, ನಾಲ್ಕು ಅರ್ಬಿ ತಂದೇನಿಲ್ಲ. ಸರಿ.
ಯಾರ್ದು? ನೀವ್ ಹೋಗಿಲ್ಲ ಮತ್ತೆ ನೀರ್ ಕುಡಿತ್ ನಾನು.
ಎರಡೇನ್ ಬಂತು?
ಏ ಮಸ್ತ್ ಬಂತ್ರಿ, ಜಬರ್ದಸ್ತ್ ಬಂದ ಫೋಟೋಗಳು. ಹಾ, ಲಕ್ಷ್ಮಿ.